ರಾಮಾಯಣದಲ್ಲಿ ಆಂಜನೇಯ ಲಕ್ಷ್ಮಣ ಜೀವ ಉಳಿಸೋದಕ್ಕೆ ಸಂಜೀವಿನಿ ಪರ್ವತವನ್ನೇ ತರ್ತಾನೆ. ಇಲ್ಲಿ ನಮ್ಮ ಆರೋಗ್ಯ ಕೆಡಿಸ್ಕೊಂಡಿದ್ರೆ ಅದನ್ನು ಪಡ್ಕೊಳ್ಳೋಕೆ ಒಂದು ಕೊನೆಯ ಅವಕಾಶ ಒಂದಿದೆ, ಇನ್ನೂ ಇದೆ ಅದು. ಅದು ಈ ಜೀವ ಸಂಜೀವಿನಿ ನ್ಯಾಚುರಲ್ ಲೈಫ್. ಇಲ್ಲಿನ ಹೃದಯವಂತ ಡಾಕ್ಟರ್ ರಾಜಶೇಖರ್ ಅವರಿದ್ದಾರೆ. ಅವರು ನಮ್ಮೆಲ್ಲರ ಆರೋಗ್ಯವನ್ನು ಮರಳಿ ಪಡೆಯುವ ಒಂದು ಅವಕಾಶವನ್ನು ಈ ಸಂಸ್ಥೆ ನಡೆಸ್ತಾ ಇರೋದ್ರ ಮೂಲಕ ಕೊಡ್ತಾ ಇದ್ದಾರೆ. ನಾವು ಒಂದು ವಾರದಿಂದ ಇಲ್ಲಿ ಇದ್ದು ಭಾಳ ಎಂಜಾಯ್ ಮಾಡಿದ್ದೀವಿ. ಭಾಳ ಕರ್ನಾಟಕದ ಮೂಲೆ ಮೂಲೆಗಳಿಂದ ಜನ, ದಾವಣಗೆರೆ, ಶಿವಮೊಗ್ಗ, ಬಳ್ಳಾರಿ ಕಡೆಯಿಂದ ಬಂದಿರೋ ನಮ್ಮ ಜೊತೆ ಇದ್ದಾರೆ. ನಾವು ನಮ್ಮ ದೇಹದ ಬಗ್ಗೆ ಭಾಳ ಚೆನ್ನಾಗಿ ಹೇಳ್ತಾರೆ ಅವರು. ಅದ್ಭುತವಾದ ಯಂತ್ರ ನಮ್ಮ ದೇಹ, ಅದರ ಮೆಕ್ಯಾನಿಸಮ್ ಇದೆಯಲ್ಲ, ತನ್ನನ್ನು ತಾನೇ ರಿಪೇರಿ ಮಾಡ್ಕೊಳ್ಳೋ ಶಕ್ತಿ ಅದಕ್ಕಿದೆ. ಆದರೆ ಅದನ್ನು ನಾವು ಎಷ್ಟು ಬೇಕೋ ಅಷ್ಟು ಶೋಷಣೆ ಮಾಡಿ ಹಾಳು ಮಾಡಿದ್ದೀವಿ. ಆದರೆ ಇನ್ನೂ ಒಂದು ಅವಕಾಶ ಇದೆ ಅಂತ ನಮ್ಮ ಡಾಕ್ಟರ್ ರಾಜಶೇಖರ್ ಹೇಳ್ತಾರೆ. ಆರ್ ರಾಜಶೇಖರ್ ಅವರು ಇವರೇ ಜೀವ ಸಂಜೀವನಿ ನ್ಯಾಚುರಲ್ ಲೈಫ್ನ ಕಟ್ಟಿದವರು. ನಮ್ಮ ಸಮಸ್ಯೆ ಯಾರೇ ಆರೋಗ್ಯ ಸಮಸ್ಯೆಗಳು ಹೇಳ್ಕೊಂಡ್ರು ಕೂಡ ಕಿರುನಗೆಯಲ್ಲೇ ಸರಿ ಮಾಡ್ಬೋದು, ಸರೋಗುತ್ತೆ ಅನ್ನೋ ಭರವಸೆ ಕೊಡುವಂಥವ್ರು ಇವರು. ಒಂದು ಹೃದಯವಂತ ವ್ಯಕ್ತಿಯಾಗಿ ಕಂಡು ಬರ್ತಾರೆ. ಬಹಳ ಮುಖ್ಯ ವಿಷಯ ಅಂತಂದ್ರೆ, ಇವರು ಸರ್ಕಾರಿ ಅಧಿಕಾರಿ ಆಗಿದ್ಕೊಂಡು, ಆಕ್ಟಿವ್ ಆಗಿ ಇದ್ಕೊಂಡು ರಿಸೈನ್ ಮಾಡಿ ಒಂದು 15-20 ವರ್ಷಗಳ ಪರಿಶ್ರಮವನ್ನ ಈ ಸಂಸ್ಥೆಗೆ ಅವರು ಇಡೀ ಕುಟುಂಬನೇ ಕೊಟ್ಟಿದೆ. ಇಂಥವರ ಪರಿಚಯ ಮಾಡೋಣ ಅಂತ, ಯಾಕೆಂದ್ರೆ ಆರೋಗ್ಯ ಕಳ್ಕೊಂಡಿರೋರಿಗೆ ಮರಳಿ ಪಡೆಯೋ ಒಂದು ಅವಕಾಶ ಇದ್ದೇ ಇದೆ ಅನ್ನೋದು ಅವರ ಮಾತಲ್ಲಿದೆ ನಮಗೆ.
ಬದುಕಿನ ಶೈಲಿಯನ್ನು ನಾವು ಬದಲಾವಣೆ ಮಾಡ್ಕೋಬೇಕು, ಆಹಾರ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು. ಕಾಯಿಲೆಗಳು ತುಂಬ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ. ಹಿಂದೆ ಕೇವಲ ಸೋಂಕು ರೋಗಗಳು ಅಷ್ಟೇ ಇತ್ತು 40-50 ವರ್ಷಗಳ ಹಿಂದೆ. ಈಗ ಸೋಂಕು ರೋಗಗಳ ಜೊತೆಗೆ ಈಗ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂದರೆ diabetes, heart problems, cholesterol, heart attacks, stroke, kidney failures ಬರ್ತಾ ಇದೆ. ಜೊತೆಗೆ ಕಾಯಿಲೆಗಳು ಇನ್ನೂ ಒಂದು ಹಂತ ಮುಂದುವರೆದು ಬಿಟ್ಟಿದೆ. ಈಗ ಡಿಫಿಷಿಯನ್ಸಿ ಡಿಸಾರ್ಡರ್ಸ್ ಅಂದರೆ ಪೌಷ್ಟಿಕಾಂಶಗಳ ಕೊರತೆಯ ದುಷ್ಪರಿಣಾಮಗಳು ಕಾಡ್ತಾ ಇದೆ. ಅಂದರೆ vitamin D deficiency, calcium deficiency, iron deficiency, B12 deficiencies ಎಲ್ಲದಕ್ಕೂ ಮೂಲ ಇಷ್ಟೇ. ನಮ್ಮ ಆಹಾರ ಶೈಲಿ, ನಮ್ಮ ಜೀವನ ಶೈಲಿ ಬಹುತೇಕ ಅಸ್ತವ್ಯಸ್ತ ಆಗೋಗಿದೆ. ಆ ಆಹಾರ ಶೈಲಿ, ಜೀವನ ಶೈಲಿ ಬದಲಾವಣೆ ಮಾಡಿಕೊಂಡ್ರೆ ಬಹುತೇಕ ನಮ್ಮ ಕಾಯಿಲೆಗಳನ್ನ ಸರಿ ಮಾಡ್ಕೋಬೋದು. ಯಾವ ಮಟ್ಟಕ್ಕೆ ಇವತ್ತು ಮನುಷ್ಯ ಬಂದಿದ್ದೀವಿ ಅಂತಂದರೆ ಕಾಯಿಲೆಗಳಷ್ಟೇ ಅಲ್ಲ ನಮ್ಮ ಪರಿಸ್ಥಿತಿ. 40-50 ವರ್ಷಗಳ ಹಿಂದೆ ಮಗುವಿನ ಹುಟ್ಟು, ಮನುಷ್ಯನ ಸಾವು ಎಲ್ಲಿತ್ತು? ಹುಟ್ಟು ಮನೆಯಲ್ಲಿ, ಸಾವು ಮನೆಯಲ್ಲಿ, 4 ದಶಕಗಳ ಹಿಂದಿನ ಚಿತ್ರ. ಆದರೆ ಈಗ ಹುಟ್ಟು ಆಸ್ಪತ್ರೆಯಲ್ಲಿ, ಸಾವು ಆಸ್ಪತ್ರೆಯಲ್ಲಿ ಬದಲಾಗಿದೆ ಜೀವನ ಚಕ್ರ. ಹುಟ್ಟಿಗೂ ಹಣವಿಲ್ಲ, ಸಾವಿಗೂ ಹಣವಿಲ್ಲ, 4 ದಶಕಗಳ ಹಿಂದಿನ ಚಿತ್ರ. ಆದರೆ ಈಗ ಹುಟ್ಟಿಗೂ ಹಣ ಬೇಕು, ಸಾವಿಗೂ ಹಣ ಬೇಕು, ಬದಲಾಗಿದೆ ಜೀವನ ಚಕ್ರ. ಅಂದರೆ ಇಷ್ಟೇ, ನಮ್ಗೆ ಏನೂ ಆಗಿಲ್ಲ. ನಮ್ಮೆಲ್ಲ ಕಾಯಿಲೆಗಳನ್ನು ಪರಿಹಾರ ಮಾಡ್ಕೊಳ್ಳೋ ಸಾಮರ್ಥ್ಯ ಈ ದೇಹಕ್ಕಿದೆ, ಬಿಸಿಲಿಗಿದೆ, ಗಾಳಿಗಿದೆ, ವಾಕಿಂಗ್ಗಿದೆ, ನಿದ್ದೆಗಿದೆ, ಉಪವಾಸಕ್ಕಿದೆ, ಆಹಾರಕ್ಕಿದೆ. ಸೊ ಜೀವನ ಶೈಲಿ, ನಮ್ಮ ಆಹಾರ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳೇಬೇಕಾದ ಒಂದು ಕ್ರಿಟಿಕಲ್ ಎಡ್ಜಲ್ಲಿ ನಾವಿದ್ದೀವಿ. ಸೊ ಮಾಡಲೇಬೇಕು.
ನಮ್ಮ ಹೆಸರು ಪ್ರದೀಪ್ ಅಂತ, ಬ್ಯಾಂಗ್ಳೂರು ರಾಜಾಜಿನಗರಿಂದ ಬಂದಿದ್ದೀವಿ.
ನನಗೆ ನಮ್ಮ ಈ ಜಾಗದ ಬಗ್ಗೆ ಗೊತ್ತಾಗೋದಕ್ಕೆ ರೀಸನು ನಮ್ಮ ತಮ್ಮ. ನಮ್ಮ ತಮ್ಮ ಆಲ್ರೆಡಿ ಬಂದು ಹೋಗಿದ್ದಾನೆ, ಒಂದು 6 ತಿಂಗಳ ಮುಂಚೆ ಬಂದು ಹೋಗಿದ್ದಾನೆ. ಅಂದರೆ ನನಗೊಂದು ಒನ್ ಇಯರ್ ಮುಂಚೆ ಈ ಶುಗರ್ದು ಒಂದು HbA1c ಏನೋ ಯಾರೋ ತಲೆನೋವು ಬರ್ತಾಯಿತ್ತು ಅಂತ ಚೆಕ್ ಮಾಡಿದಾಗ ಒಂದು 14 ಏನೋ ಬಂದಿತ್ತು. ಸೊ ಅದು ಬಂದಾಗ ಇದಕ್ಕೆ ಟ್ಯಾಬ್ಲೆಟ್ಸ್ ಇಮಿಡಿಯೇಟ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರು ಡಾಕ್ಟರ್ ಹತ್ರ ಹೋದಾಗ, ರೆಗ್ಯುಲರ್ ಮೆಡಿಸಿನ್ ಕಾನ್ಸೆಪ್ಟಲ್ಲಿ. ಸೊ ಅದು ನನಗೆ ಯಾಕೋ ಕನ್ವಿನ್ಸ್ ಆಗಲಿಲ್ಲ. ಸೊ ಏನು ರೀಸನ್ ಅಂತ ತಿಳ್ಕೊಬೇಕಾಗಿತ್ತು. ಅದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ನಮ್ಮ ತಮ್ಮ ತುಂಬ ರಿಸರ್ಚ್ ಮಾಡಿ ಆಮೇಲೆ ಈ ಜಾಗದ ಬಗ್ಗೆ ಗೊತ್ತಾಗಿ ಇಲ್ಲಿಗೆ ಬಂದಾಗ ತಿಳ್ಕೊಂಡ ನಾವೇನು ತಪ್ಪು ಮಾಡ್ತಾಯಿದ್ದೀವಿ ಅಂತ. ನಮ್ಮ ಈಟಿಂಗ್ ಹ್ಯಾಬಿಟ್ಸಲ್ಲಾಗಲಿ ಲೈಫ್ ಸ್ಟೈಲ್ ಆಗಲಿ ಏನೇನು ಚೇಂಜಸ್ ಇದೆ ಅಂದರೆ ಮಿಸ್ಟೇಕ್ ಮಾಡ್ತಾರೆ ತಿಳ್ಕೊಂಡು ಆ ಮಿಸ್ಟೇಕ್ಸ್ ಎಲ್ಲ ಕರೆಕ್ಟ್ ಮಾಡ್ಕೊಂಡ್ಮೇಲೆ ಅವ್ನು ಇಲ್ಲಿಗೆ ಬಂದ ಮೇಲೆ ಅವ್ನು 250 280 ಕೆಳಗಡೆ ಬರ್ತಾನೆ ಇರಲಿಲ್ಲ ಫಾಸ್ಟಿಂಗ್ ಶುಗರ್. ಇಲ್ಲಿಗೆ ಬಂದು ಒಂದೇ ಎರಡೇ ದಿನದಲ್ಲಿ 100 ಕೆಳಗಡೆ ಬಂದಿತ್ತು. ಸೊ ಅಂದರೆ ನಾವು ಮಾಡ್ತಾರೋ ತಪ್ಪುಗಳು ತಿಳ್ಕೊಂಡ್ರು. ಅವ್ನು ಬಂದು ಮತ್ತೆ ನಮಗೆ ಇನ್ಫಾರ್ಮೇಷನ್ ಪಾಸ್ ಆನ್ ಮಾಡ್ದ.
ಸೆಕೆಂಡ್ ಟೈಮ್ ಬರ್ತಾ ಇದ್ದೀವಿ ಸರ್. ಲಾಸ್ಟ್ ಟೈಮ್ ಡಿಸೆಂಬರಲ್ಲೇ ಬಂದಿದ್ವಿ, ಮತ್ತು ಇವಾಗ ಡಿಸೆಂಬರಲ್ಲೇ ಬಂದಿದ್ದೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ ನಮಗೆ. BP sugar ಎಲ್ಲ ಕಂಟ್ರೋಲಿಗೆ ಬಂದಿದೆ. ಆಮೇಲೆ ಫುಡ್ ಹ್ಯಾಬಿಟ್ಸ್ ಹೆಂಗೆ ಅಂತ ಗೊತ್ತಿರಲಿಲ್ಲ, ಇಲ್ಲಿ ಬಂದು ಎಲ್ಲ ತಿಳ್ಕೊಂಡಿದ್ದೀವಿ. ಚೆನ್ನಾಗಿ ಆಗ್ತಾ ಇದೆ ಸರ್. ವೆಯ್ಟ್ ಕೂಡ ಕಮ್ಮಿ ಆಗಿದೆ. ಎಲ್ಲರೂ ಬರೋಕ್ಕೆ <laughs> ಹೇಳ್ತಾ ಇದೀವಿ ನಾವು, ಬನ್ನಿ ಚೆನ್ನಾಗಿದೆ ಅಂತೇಳಿ.
ನನ್ನ ಹೆಸರು ನಟರಾಜ್ ಅಂತ, ನಾನು ಮೈಸೂರಿಂದ ಬಂದಿದ್ದೀನಿ. ಸೊ ನನಗೆ ಇದ್ರ ಬಗ್ಗೆ ತಿಳಿದ ಹೇಗೆ ಅಂದರೆ, ಫ್ರೆಂಡ್ಸು ಇಬ್ಬರು ಹೇಳಿದರು. ಆಮೇಲೆ ನಾನು ಯೂಟ್ಯೂಬೆಲ್ಲ ನೋಡಿದೆ, ತುಂಬ ಇಂಪ್ರೆಸ್ ಆಯ್ತು ನನಗೆ. ಅವ್ರದ್ದು ಅವ್ರು ಬಂದಿದ್ದು ಹಿಸ್ಟ್ರಿ ಎಲ್ಲ ನೋಡಿದರೆ ಭಾಳ ಒಂದು ಮೋಟಿವೇಶ್ನಲ್ ಆಗಿ ಇದೆ. I think ಎಲ್ಲರಿಗೂ ಈ ಥರ ಫಾಲೋ ಮಾಡಿದ್ರೆ ಡೆಫಿನೆಟಾಗಿ ಶುಗರ್ BP ಎಲ್ಲ ಡೆಫಿನೆಟ್ ರಿಡ್ಯೂಸ್ ಆಗುತ್ತೆ ಇಲ್ಲಿ. ಆಮೇಲೆ ಇಲ್ಲಿ ಬಂದಿರ್ತಕ್ಕಂಥ ಪರಿಸರ ಇವ್ರದ್ದು 30 ಎಕರೆಯಲ್ಲಿದೆ. It's very natural, ಚೆನ್ನಾಗಿದೆ. ಒಳಗಡೆನೂ ಒಳ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ರೂಮ್ಸ್ ಎಲ್ಲ ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ. ಆಮೇಲೆ ಊಟನೂ ಒಳ್ಳೆ ಇದು ಕೊಡ್ತಾರೆ, ನ್ಯಾಚುರಲ್ ಆಗಿ ಕೊಡ್ತಾರೆ. ಈ ಥರ ಫಾಲೋ ಮಾಡಿದರೆ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ ಅಂತ ನನ್ನ ನಂಬಿಕೆ.